ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ 2, ಅಧ್ಯಾಯ 15. ಶ್ರೀ ರಾಘವೇಂದ್ರರು ಅವತರಿಸಿದ ಮಧ್ವಮತ. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬ ನಾಣ್ಣುಡಿ ಇದೆ. ಅಂದರೆ ಈಗಿನ್ನೂ ಚಿಗುರೊಡೆಯುತ್ತಿರುವ ಮೊಳಕೆಯ ಲಕ್ಷಣಗಳನ್ನು ನೋಡಿ ಅದು ಬೆಳೆದು ಹಸನಾದ ಪೈರಾಗುವುದೋ ಅಥವಾ ಹಾಗೆಯೇ ಸುರುಟಿ ಹೋಗುವುದೋ ಎಂದು ಹೇಳಬಹುದು ಎಂದರ್ಥ. ಬಿತ್ತಿದ ಬೀಜ ಮೊಳೆತು ಅದರಿಂದ ಚಿಗುರೊಡೆಯುವ ಮೊಳಕೆ ಆರೋಗ್ಯಕರವಾಗಿರಬೇಕಾದರೆ ಅದಕ್ಕೆ ಹಸನಾದ ಭೂಮಿ ಇರಬೇಕು. ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು, ನೀರು ಹಾಯಿಸಬೇಕು, ಬಿಸಿಲು ನೆರಳು ಸರಿಯಾಗಿ ಬೀಳುತ್ತಿರಬೇಕು. ಮೊಳಕೆ ಚಿಗುರಿ ಎಲೆ ಬಿಡುವಾಗ ಜಾನುವಾರುಗಳು ಅದನ್ನು ತಿನ್ನದಂತೆ ಕಾಪಾಡಬೇಕು, ಕಳೆ ಕೀಳಬೇಕು. ಇದೆಲ್ಲವನ್ನು ಮಾಡಿದರೆ ಆ ಬೀಜ ಗಿಡವಾಗಿ ಮರವಾಗಿ ಬೆಳೆದು ಹಲವಾರು ಜನರಿಗೆ, ಪಶು ಪಕ್ಷಿಗಳಿಗೆ ಉಪಯೋಗಿಯಾಗಿ ಬೆಳೆಯುತ್ತದೆ. ಹಾಗೆಯೇ ಶ್ರೀ ರಾಘವೇಂದ್ರರು ಅವರು ಅವತರಿಸಿದ ಕುಲಶ್ರೇಷ್ಠವಾದಂತಹ ಕುಲ, ಪುನೀತವಾದ ಗೋತ್ರ, ಜನಿಸಿದ್ದು ಬೆಳೆದದ್ದು, ಗುರುಕುಲವಾಸ, ಸನ್ಯಾಸ ಸ್ವೀಕರಿಸಿದ ಸ್ಥಳ, ಇವೆಲ್ಲವೂ ಕೂಡ ಪವಿತ್ರವಾದ ಸ್ಥಳಗಳು. ಅವರು ಒಂದೊಂದು ಅವತಾರಗಳಲ್ಲಿಯೂ ಅವರಿಗೆ ದೊರೆತ ಆಚಾರ್ಯರುಗಳು, ಶಿಷ್ಯರುಗಳು ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠರಾದವರು. ಅವರು ಅನುಷ್ಠಾನ ಮಾಡಿದ ಹರಿಸರ್ವೋತ್ತಮ, ವಾಯುಜೀವೋತ್ತಮ ಎನ್ನುವ ಸಿದ್ಧಾಂತವನ್ನು ಪ್ರಚುರಪಡಿಸಿದ ಮಧ್ವಮತಾಚಾರ್ಯರಂತೂ ಅತ್ಯಂತ ಮಹಿಮಾನ್ವಿತರು. ಅಂತಹ ಹಿರಿಮೆ ಹೊಂದಿದ ಮಧ್ವ ಸಿದ್ಧಾಂತವನ್ನು ಸ್ಥಾಪಿಸಿದವರು ಶ್ರೀಮಧ್ವಾಚಾರ್ಯರು. ಮಧ್ವಮತದ ಎಲ್ಲ ಮಠಗಳಿಗೂ ಅವರೇ ಆಧಾರ ಸ್ತಂಭ, ಅವರೇ ಆಚಾರ್ಯರು, ಅವರೇ ಶ್ರೀ ಮಧ್ವಾಚಾರ್ಯರು. ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕುಲದ ಮಹಿಮೆಯನ್ನು, ಅವರ ವಂಶಾವಳಿಯ ವಿಷಯಗಳನ್ನು ಮೊದಲ ಭಾಗದಲ್ಲಿ ಕೂಲಂಕುಷವಾಗಿ ನೋಡಬಹುದು. ಈಗ ಶ್ರೀ ಮಧ್ವಾಚಾರ್ಯರನ್ನು ಕುರಿತ ಹಲವು ಮಾಹಿತಿಗಳನ್ನು ನೋಡೋಣ. ಮುಂದಿನ ಅಧ್ಯಾಯದಿಂದ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳಲ್ಲಿ ನಾವು ಮುಳುಗಿ ಹೋಗುತ್ತೇವೆ. ಈ ರೀತಿಯ ಮಹಿಮೆಗಳ ಮೇಲೆ ಮಹಿಮೆಗಳನ್ನು ತೋರಲು ಅವರು ಅನುಸರಿಸಿದ ಸಿದ್ಧಾಂತವೇ ಕಾರಣ. ಆ ಸಿದ್ಧಾಂತಗಳನ್ನು ಸ್ಥಾಪಿಸಿದ ಶ್ರೀ ಮಧ್ವಾಚಾರ್ಯರ ಚರಿತ್ರೆಯನ್ನು ಸ್ಥೂಲವಾಗಿ ತಿಳಿದುಕೊಳ್ಳೋಣ. ಕುಂಜಾರುಗಿರಿ ಎನ್ನುವುದೊಂದು ಸುಂದರವಾದ ಸಣ್ಣ ಗುಡ್ಡ. ಆ ವಿಮಾನಗಿರಿಯ ಮೇಲೆ ಪರಶುರಾಮರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಶ್ರೀ ದುರ್ಗಾದೇವಿಯ ದೇವಾಲಯವಿದೆ. ಅದರ ಎದುರಿನಲ್ಲಿ ಸ್ವಲ್ಪ ಎತ್ತರದಲ್ಲಿ ಪರಶುರಾಮರ ಆಲಯ, ಧನುಸ್ತೀರ್ಥ, ಶರತ್ತೀರ್ಥ, ಬಾಣತೀರ್ಥ, ಗದಾತೀರ್ಥ, ಪರಶುತೀರ್ಥ ಎನ್ನುವ 5 ತೀರ್ಥಗಳೂ ಇವೆ. ಇವೆಲ್ಲವೂ ಉಡುಪಿಯ ಹತ್ತಿರವಿರುವ ಒಂದು ಪವಿತ್ರವಾದ ಸ್ಥಳದಲ್ಲಿ ಇವೆ. ಆ ಸ್ಥಳದ ಹೆಸರೇ ಪಾಜಕ ಕ್ಷೇತ್ರ ಎಂದು. ಇದೇ ಶ್ರೀ ಮಧ್ವಾಚಾರ್ಯರು ಅವತರಿಸಿದ ಪವಿತ್ರವಾದ ಸ್ಥಳ.
ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟರು ಎಂದು ಪ್ರಸಿದ್ಧಿಯಾದ ನಾರಾಯಣ ಭಟ್ಟರು ಪುರಾಣ ಪ್ರವಚನಗಳನ್ನು ಮಾಡುತ್ತಾ ಆಚಾರವಂತರಾಗಿ ಜೀವನವನ್ನು ನಡೆಸುತ್ತಿದ್ದರು. ಅವರು ದೈನಂದಿನ ಕೈಂಕರ್ಯಗಳಲ್ಲಿ ಯಾವುದನ್ನೂ ತಪ್ಪಿಸದೆ ಮಾಡುತ್ತಿದ್ದರು. ಹಾಗಿದ್ದರೂ ಅವರಿಗೆ ಜನಿಸಿದ ಎರಡೂ ಮಕ್ಕಳು ಬದುಕುಳಿಯಲಿಲ್ಲ. ಭಗವಂತ, ಇದೆಂತಹ ಪರೀಕ್ಷೆ ಎಂದು ಪರಿತಪಿಸಿ ಪುತ್ರ ಪ್ರಾಪ್ತಿಗಾಗಿ ಉಡುಪಿಯ ಅನಂತೇಶ್ವರ ದೇವಾಲಯದಲ್ಲಿ ಕಟುವಾದ ವ್ರತವನ್ನು ಅನುಷ್ಠಾನ ಮಾಡಿ ಆಲಯದಲ್ಲಿ ಕೊಡುತ್ತಿದ್ದ ಪ್ರಸಾದದ ಹಾಲನ್ನು ಮಾತ್ರ ಸೇವಿಸುತ್ತಾ 12 ವರ್ಷಗಳ ಕಾಲ ತಮ್ಮ ವ್ರತವನ್ನು ಪಾಲಿಸಿಕೊಂಡು ಬಂದರು ಮಧ್ಯಗೇಹ ಭಟ್ಟರು. ಇದೇ ಅನಂತೇಶ್ವರನ ದೇವಾಲಯದಲ್ಲಿ ಅಚ್ಯುತ ಪ್ರೇಕ್ಷಕರು ಎನ್ನುವ ಆಚಾರ್ಯರು ಸ್ವಾಮಿಯನ್ನು ಆರಾಧಿಸುತ್ತಿದ್ದರು. ಆಗೊಮ್ಮೆ ಸಕಲ ಗುಣಪೂರ್ಣನಾಗಿರುವ ಶ್ರೀಹರಿಯೇ ಸರ್ವೋತ್ತಮನು, ವಾಯುವೇ ಜೀವೋತ್ತಮನು ಎನ್ನುವ ತತ್ವವನ್ನು ಸ್ಥಾಪಿಸುವ ವಾಯುಕುಮಾರನೇ ನಿಮಗೆ ಶಿಷ್ಯನಾಗಿ ಬರುತ್ತಾನೆ, ಆ ಕಾಲವೂ ದೂರವಿಲ್ಲ, ಸಮೀಪದಲ್ಲಿಯೇ ಇದೆ ಎಂದು ಒಬ್ಬ ಭಕ್ತರ ಮೈ ಮೇಲೆ ಆವೇಶವಾಗಿ ಅನಂತೇಶ್ವರನು ಅಚ್ಯುತ ಪ್ರೇಕ್ಷಕರಿಗೆ ಅನುಗ್ರಹ ಮಾಡಿದನು. ಆ ಸಮಯದಲ್ಲಿ ಮಧ್ಯಗೇಹ ಭಟ್ಟರಿಗೆ 37 ಲಕ್ಷಣಗಳನ್ನು ಹೊಂದಿದ ಜಗಜ್ಯೋತಿಯಾದ ಒಂದು ಗಂಡು ಮಗು ಜನಿಸಿತು. ಆ ಮಗುವಿಗೆ ವಾಸುದೇವ ಎಂದು ಹೆಸರಿಟ್ಟು ಆಚಾರವಂತವಾಗಿ ಪಾಲಿಸಲಾರಂಭಿಸಿದರು ಮಧ್ಯಗೇಹ ದಂಪತಿಗಳು. ಅತ್ಯಂತ ಚೂಟಿಯಾಗಿದ್ದ ವಾಸುದೇವ ಸಣ್ಣ ವಯಸ್ಸಿನಲ್ಲಿಯೇ ತನ್ನ ವಯಸ್ಸಿಗೆ ಮೀರಿದ ನಡವಳಿಕೆಗಳನ್ನು ತೋರುತ್ತಿದ್ದನು. ಒಮ್ಮೆ ಎಲ್ಲರೂ ಜಾತ್ರೆಗೆ ಹೋಗಿರುವಾಗ ಒಂದು ಹಸುವಿನ ಬಾಲವನ್ನು ಹಿಡಿದುಕೊಂಡು ಬೆಟ್ಟಗುಡ್ಡಗಳು, ಕಾಡುಗಳು, ನದಿಗಳನ್ನು ದಾಟಿ ಹೋಗಿ ಇತ್ತ ತಂದೆ ತಾಯಂದಿರು ಮಗುವನ್ನು ಕಾಣದೆ ಪರಿತಪಿಸುತ್ತಿರುವಾಗ ಅದೇ ಹಸುವಿನ ಬಾಲವನ್ನು ಹಿಡಿದುಕೊಂಡೇ ಹಿಂದಿರುಗಿದ್ದನು. ಇನ್ನೊಮ್ಮೆ ತಂದೆಗೆ ಸಾಲ ಕೊಟ್ಟವನೊಬ್ಬ ಸಾಲ ವಸೂಲಿಗೆ ಬಂದು ಹಣವನ್ನು ಹಿಂದಿರುಗಿಸುವಂತೆ ಪಟ್ಟು ಹಿಡಿದು ಕೂಡಲು, ಇಗೋ ನಿನ್ನ ಸಾಲವನ್ನು ತೀರಿಸಿಕೋ ಎಂದು ಬಾಲಕ ವಾಸುದೇವ ನೀಡಿದ ಒಂದು ಹಿಡಿ ಹುಣಸೆ ಬೀಜ ಬೆಳ್ಳಿ ಬಂಗಾರದ ನಾಣ್ಯಗಳಾದವು. ಮತ್ತೊಮ್ಮೆ ತಾಯಿಯು ಮನೆಯಲ್ಲಿ ಇಲ್ಲದಾಗ ಬಹಳ ಹಸಿವಾಯಿತೆಂದು ನೆನೆಸಿ ಇಟ್ಟಿದ್ದ ಹುರುಳಿಯನ್ನೆಲ್ಲ ತಿಂದುಬಿಟ್ಟನು. ಇಷ್ಟು ಚಿಕ್ಕ ಮಗುವಿಗೆ ಅಷ್ಟು ಹಸಿ ಹುರುಳಿ ಜೀರ್ಣಿಸಿಕೊಳ್ಳಲು ಸಾಧ್ಯವೇ ಎಂದು ತಂದೆ ತಾಯಿಯರು ಚಿಂತಿಸುತ್ತಿದ್ದರೆ ಏನೂ ಆಗದಂತೆ ಎಂದಿನಂತೆಯೇ ಓಡಾಡಿ ಆಡಿಕೊಂಡು ಅಷ್ಟೂ ಹುರುಳಿಯನ್ನು ಜೀರ್ಣಿಸಿಕೊಂಡಿದ್ದನು. ಇದೇ ರೀತಿ ಇನ್ನೊಮ್ಮೆ ತಂದೆ ತಾಯಿಯರಿಗೆ ತಿಳಿಸದೆ ಪಾಜಕದಿಂದ ಉಡುಪಿಯ ಅನಂತೇಶ್ವರ ದೇವಸ್ಥಾನಕ್ಕೆ ಓಡಿ ಬಂದನು. ಎಲ್ಲ ಕಡೆಯಲ್ಲೂ ಹುಡುಕಾಡಿ ಕೊನೆಗೆ ಅನಂತೇಶ್ವರನ ದೇವಸ್ಥಾನದಲ್ಲಿ ಕಂಡ ಮಗುವನ್ನು ಇಷ್ಟು ದೂರ ಒಬ್ಬನೇ ಹೇಗೆ ಬಂದೆ ಮಗು ಎಂದು ಕೇಳಿದ ತಂದೆಗೆ, ಒಬ್ಬನೆಲ್ಲಿ ಬಂದೆ ತಂದೆ, ಎಲ್ಲೆಲ್ಲೂ ಜೊತೆಯಲ್ಲಿಯೇ ಭಗವಂತನಿದ್ದಾನಲ್ಲ, ಅವನಿಲ್ಲದ ಸ್ಥಳವಾವುದಾದರೂ ಇದ್ದರೆ ತಾನೇ ಒಬ್ಬನೇ ಬರಲು ಎಂದಾಗ ಎಲ್ಲರೂ ನಿಬ್ಬೆರಗಾಗಿದ್ದರು. ಒಂದು ದಿನ ಗುಡ್ಡದ ಮೇಲೆ ಆಡಿಕೊಂಡಿದ್ದ ವಾಸುದೇವನನ್ನು ತಾಯಿ ಕೂಗಿ ಕರೆಯಲು ಕ್ಷಣದಲ್ಲಿ ಅವರ ಮುಂದೆ ಪ್ರತ್ಯಕ್ಷನಾಗಿದ್ದನು ವಾಸುದೇವ. ವಾಸುದೇವನ ಪುಟ್ಟ ಪಾದಗಳನ್ನು ಇಂದಿಗೂ ಕುಂಜಾರುಗಿರಿಯಲ್ಲಿ ಕಾಣಬಹುದು. ಈ ರೀತಿಯ ಅವನ ಅನೇಕಾನೇಕ ಲೀಲೆಗಳನ್ನು ಕಂಡು ಎಲ್ಲರಂತೆಯೇ ಅವನ ತಂದೆ ತಾಯಂದಿರು ಆಶ್ಚರ್ಯಪಟ್ಟಿದ್ದರು. ವಯಸ್ಸಿಗೆ ಮೀರಿದ ಮಗನ ನಡವಳಿಕೆಗಳಿಂದ ಅವರ ಮನಸ್ಸಿಗೂ ಆತಂಕವೂ ಆಯಿತು. ಅವರ ಆತಂಕದಂತೆಯೇ ಒಂದು ದಿನ ವಾಸುದೇವನು ತಂದೆ ತಾಯಿಯರನ್ನು ಕುರಿತು ನಾನು ಸನ್ಯಾಸ ಸ್ವೀಕರಿಸುತ್ತೇನೆ ಎನ್ನಲು ಅವರು ಗಾಬರಿಯಾದರು. ಯಾವುದು ನಡೆಯಬಾರದೆಂದು ಅವರು ಯೋಚಿಸುತ್ತಿದ್ದರೋ ಅದೇ ನಡೆದಿತ್ತು. ಅವರಿಗೆ ಅವಕಾಶವೇ ಕಳಚಿಬಿದ್ದಂತಾಯಿತು. ಅಪ್ಪ ವಾಸುದೇವ, ನಿನ್ನನ್ನು ಅದೆಷ್ಟು ತಪಸ್ಸು ಮಾಡಿ ಪಡೆದದ್ದು ಇದಕ್ಕಾಗಿಯೇ. ನಮ್ಮನ್ನು ಬಿಟ್ಟು ಸನ್ಯಾಸ ಸ್ವೀಕರಿಸಬೇಕೆಂದು ನಿನಗೆ ಹೇಗೆ ಮನಸ್ಸು ಬಂದಿತು? ಮುಪ್ಪಿನ ಕಾಲದಲ್ಲಿ ನಮಗ್ಯಾರು ಗತಿ ಎಂದು ಅತ್ತು ಕರೆದು ಆರ್ಭಟಿಸಿ ರಂಪ ಮಾಡಿದರು. ಆದರೆ ವಾಸುದೇವ ತಾನು ಧರಿಸಿದ್ದ ಉಡುಗೆಯನ್ನು ಹರಿದು ಕೌಪೀನವನ್ನು ಧರಿಸಿಕೊಂಡು ಸನ್ಯಾಸಿಯಂತೆ ನಿಂತುಬಿಟ್ಟನು. ವಾಸುದೇವ, ವಾಸುದೇವ, ಬೇಡವಪ್ಪ ನಿನಗೀ ಅವತಾರ. ನಿನ್ನನ್ನು ಬೆಳೆಸಿ ವಿವಾಹ ಮಾಡಿ ಮೊಮ್ಮಕ್ಕಳನ್ನು ಆಡಿಸಿ ಆನಂದಿಸಬೇಕೆಂಬ ನಮ್ಮ ಆಸೆಯನ್ನು ನಿರಾಸೆ ಮಾಡಬೇಡ. ನಿನ್ನ ಕಾಲು ಹಿಡಿದು ಬೇಡಿಕೊಳ್ಳುತ್ತೇವೆ ಎಂದು ದುಃಖದಿಂದ ಅವನ ಪಾದಗಳನ್ನು ಹಿಡಿದು ನಮಸ್ಕಾರ ಮಾಡಿದರು. ಆಹಾ ಆಹಾ, ಬೇಡ ಬೇಡವೆಂದುಕೊಂಡೇ ನನಗೆ ಸನ್ಯಾಸ ಸ್ವೀಕರಿಸಲು ಅನುಮತಿ ನೀಡಿದ ನಿಮಗೆ ಅದೆಂತು ಧನ್ಯವಾದಗಳನ್ನು ಹೇಳಬೇಕು. ವಾಸುದೇವ, ಏನಪ್ಪ ನೀನು ಹೇಳುತ್ತಿರುವುದು? ತಂದೆ, ಯಾವಾಗಲೂ ಕಿರಿಯರಷ್ಟೇ ಹಿರಿಯರಿಗೆ ನಮಸ್ಕರಿಸಬೇಕು. ಆದರೆ ಹಿರಿಯರೇನಾದರೂ ಕಿರಿಯರಿಗೆ ನಮಸ್ಕರಿಸಬೇಕಾದರೆ ಅವನು ಸನ್ಯಾಸಿಯಾಗಿದ್ದರಷ್ಟೇ ಸಾಧ್ಯ. ನೀವು ನನಗೆ ನಮಸ್ಕರಿಸಿ ನನಗೆ ಸನ್ಯಾಸಿಯಾಗಲು ಅನುಮತಿ ಇತ್ತಿದ್ದೀರಿ. ವಾಸುದೇವ, ನಮ್ಮನ್ನು ಹಿಂಸಿಸಬೇಡ. ಸರಿ, ಈ ಸದ್ಯ ನಾನು ಸನ್ಯಾಸ ಸ್ವೀಕರಿಸುವುದಿಲ್ಲ. ಆಹಾ ಅನಂತೇಶ್ವರ, ಎಲ್ಲ ನಿನ್ನ ಕರುಣೆ. ನಿಮಗೆ ಇನ್ನೊಬ್ಬ ಮಗ ಜನಿಸುತ್ತಾನೆ. ಏನಪ್ಪ ನೀನು ಹೇಳುತ್ತಿರುವುದು? ನಾನು ಹೇಳುವುದನ್ನು ಗಮನವಿಟ್ಟು ಕೇಳಿ. ನನಗೆ ತಮ್ಮ ಹುಟ್ಟುವವರೆಗೂ ನಾನು ಸನ್ಯಾಸ ಸ್ವೀಕರಿಸುವುದಿಲ್ಲ. ನಿಮ್ಮನ್ನು ಕಾಪಾಡಲು ನನ್ನ ತಮ್ಮ ನಿಮ್ಮೊಡನೆ ಇರುತ್ತಾನೆ. ಈಗ ಸಮ್ಮತವಲ್ಲವೇ? ಇನ್ನೂ ನೀವು ಸಮ್ಮತಿಸದಿದ್ದರೆ ನನ್ನನ್ನು ಜೀವಂತ ನೋಡಲಾರಿರಿ ಎನ್ನಲು ಗತ್ಯಂತರವಿಲ್ಲದೆ ಅವರು ಒಪ್ಪಿಗೆ ಕೊಟ್ಟರು. ಇದಾದ ಹಲವು ಕಾಲದಲ್ಲಿ ಮಧ್ಯಗೇಹ ಭಟ್ಟರಿಗೆ ಮತ್ತೊಂದು ಗಂಡು ಮಗು ಜನಿಸಿತು. ವಾಸುದೇವನಿಗೆ ಕೊಟ್ಟಿದ್ದ ಮಾತಿನಂತೆ ಅವನನ್ನು ಅನಂತೇಶ್ವರ ದೇವಾಲಯಕ್ಕೆ ಕರೆದುಕೊಂಡು ಹೋದರು. ವಾಸುದೇವನ ಬರುವಿಕೆಯನ್ನೇ ಎದುರು ನೋಡುತ್ತಿದ್ದ ಅಚ್ಯುತ ಪ್ರೇಕ್ಷಕರು ವಾಸುದೇವನನ್ನು ಕಂಡು ಹಿಗ್ಗಿ ಹೋದರು. ಭಕ್ತರೊಬ್ಬರ ಮೇಲೆ ಆವೇಶವಾಗಿ ಭಗವಂತನಿಂದ ಹೇಳಲ್ಪಟ್ಟು ಕೃಪೆ ಮಾಡಿದ್ದ ಶಿಷ್ಯ ಇವನೇ ಎಂಬುದನ್ನು ಅರಿತಿದ್ದ ಅವರು ವಾಸುದೇವನಿಗೆ ಪೂರ್ಣಪ್ರಜ್ಞ ಎಂಬ ನಾಮದೊಡನೆ ಸನ್ಯಾಸ ದೀಕ್ಷೆಯನ್ನು ನೀಡಿದರು. ಪೂರ್ಣಪ್ರಜ್ಞರು ಏಕಸಂತಗ್ರಾಹಿಯಾಗಿದ್ದರು. ಅಂದರೆ ಒಮ್ಮೆ ಹೇಳಿದ ವಿಷಯವನ್ನು ಅದೆಷ್ಟೇ ಕ್ಲಿಷ್ಟವಾಗಿರಲಿ ಕೂಡಲೇ ಗ್ರಹಿಸಿಕೊಂಡು ಬಿಡುತ್ತಿದ್ದರು. ಗುರುಗಳಿಗೆ ಹೊಸ ಹೊಸ ಅರ್ಥಗಳನ್ನು, ಭಾಷೆಗಳನ್ನು ಹೇಳುವಷ್ಟು ಮಟ್ಟಿಗೆ ಅವರಲ್ಲಿ ಜ್ಞಾನ ಆವರಿಸಿಕೊಂಡಿತ್ತು. ಪೂರ್ಣಪ್ರಜ್ಞರು ಆನಂದತೀರ್ಥರು, ಮಧ್ವರು, ಹನುಮನಾತೀರ್ಥರು, ಪೂರ್ಣಬೋಧರು, ಶುಕತೀರ್ಥರು ಎಂದೆಲ್ಲ ಕರೆಯಲ್ಪಡುತ್ತಿದ್ದರು. ದೀಕ್ಷೆ ಪಡೆದ ಆನಂದತೀರ್ಥ ಭಗವತ್ ಆಚಾರ್ಯರು ದೇಶ ಸಂಚಾರ ಕೈಗೊಂಡರು. ವಾದಕ್ಕಿಳಿದವರೆಲ್ಲರನ್ನೂ ಜಯಿಸಿದರು. ಹರಿಯೇ ಸರ್ವೋತ್ತಮ, ವಾಯು ಜೀವೋತ್ತಮ ಎನ್ನುವ ತತ್ವವನ್ನು ಸ್ಥಿರವಾಗಿ ನೆಲೆಪಡಿಸಿದರು. ಶ್ರೀಮಧ್ವರು ಕಟ್ಟುಮಸ್ತಾದ ಆಳಾಗಿದ್ದು ಮಲ್ಲಯುದ್ಧದಲ್ಲಿಯೂ ಪ್ರವೀಣರಾಗಿದ್ದರು. ಹನುಮ ಭೀಮರ ಪರಾಕ್ರಮಗಳನ್ನು ಹೊಂದಿದ್ದವರು. ಚಿಕ್ಕಮಗಳೂರಿನ ಹತ್ತಿರವಿರುವ ಕಳಸ ಎಂಬ ಗ್ರಾಮದ ಬಳಿ ಭದ್ರಾ ನದಿಗೆ ಅಡ್ಡ ಹಾಕಲು ಸುಮಾರು 50 ಟನ್ ತೂಕದ ಏಕಬಂಡೆಯನ್ನು 1000 ಜನರು ಸೇರಿಯೂ ಎಳೆಯಲು ಆಗದಿದ್ದಾಗ ಆಚಾರ್ಯ ಮಧ್ವರು ಒಂದೇ ಕೈಯಲ್ಲಿ ಎತ್ತಿ ಅದನ್ನು ನದಿಯ ಮಧ್ಯಕ್ಕೆ ಎಸೆದು ಆ ಊರಿನವರಿಗೆ ಉಪಕಾರವನ್ನು ಮಾಡಿದ ಘಟನೆಯನ್ನು ಶ್ರೀ ರಾಘವೇಂದ್ರ ಮಹಿಮಾಮೃತ 4ನೇ ಭಾಗದಲ್ಲಿ ನೋಡಬಹುದು. ಶ್ರೀಮಧ್ವರ ವಚನ ಶಕ್ತಿಯು ಅದ್ಭುತವಾಗಿತ್ತು. ಅವರು ಮಗುವಾಗಿದ್ದಾಗಲೇ ಹಸಿ ಹುರುಳಿಯನ್ನು ತಿಂದು ಜೀರ್ಣಿಸಿಕೊಂಡಿದ್ದನ್ನು ನಾವು ನೋಡಿದೆವು. ಅವರ ಪಚನಶಕ್ತಿಯನ್ನು ಪರೀಕ್ಷಿಸಲು ಹಲವರು ಒಮ್ಮೆ ಭೋಜನಾನಂತರ 200 ಬಾಳೆಹಣ್ಣುಗಳನ್ನು ತಿಂದು ಜೀರ್ಣಿಸಿಕೊಳ್ಳಲು ಪಂದ್ಯ ಕಟ್ಟಿದಾಗ ಅವರು ಆ 200 ಹಣ್ಣುಗಳನ್ನು ಭುಂಜಿಸಿ ಜೀರ್ಣಿಸಿಕೊಂಡು ಜಠರಾಗ್ನಿಯ ಮಹಿಮೆಯನ್ನು ತೋರ್ಪಡಿಸಿದರು. ಮುಂದೆ ಶ್ರೀ ಮಧ್ವಾಚಾರ್ಯರು ಬದರೀಕಾಶ್ರಮಕ್ಕೆ ತೆರಳಿ ಶ್ರೀ ವೇದವ್ಯಾಸರನ್ನು ದರ್ಶಿಸುವರು. ತಾವು ಬರೆದ ಗೀತಾಭಾಷ್ಯ ಗ್ರಂಥಗಳನ್ನು ಅವರಲ್ಲಿ ಸಮರ್ಪಣೆ ಮಾಡುವರು. ಪಾಪನಾಶಕ್ಕೆ ಬದರಿಯಂತೆ, ಪುನೀತತೆಗೆ ಗಂಗೆಯಂತೆ, ವಿಷ್ಣುಗೆ ಮಿಗಿಲಾದ ದೈವವಿಲ್ಲದಿರುವಂತೆ, ವೈಷ್ಣವತ್ವಕ್ಕೆ ಮಿಗಿಲಾದುದಿಲ್ಲ ಎಂದು ಪ್ರತಿಪಾದಿಸಿ ತೋರಿಸಿದರು. ಅವರ ಶಿಷ್ಯರೊಬ್ಬರು ಗಂಗೆ ಸ್ನಾನ ಮಾಡಬೇಕು ಎಂದು ಅಪೇಕ್ಷಿಸಿ ಕಾಶಿಗೆ ಹೋಗುವುದಾಗಿ ಹೇಳಿದಾಗ ಗಂಗೆಯನ್ನೇ ತಾವಿದ್ದ ಸ್ಥಳಕ್ಕೆ ತಂದರು. ಅದೇ ಉಡುಪಿಯಲ್ಲಿರುವ ಮಧ್ವ ಸರೋವರ. ಶ್ರೀಮಧ್ವರು ಎರಡನೇ ಬಾರಿ ಬದರಿಕಾಶ್ರಮಕ್ಕೆ ಹೋಗುತ್ತಾರೆ. ಹಾದಿಯಲ್ಲೊಬ್ಬ ರಾಜನು ವೇದವನ್ನು ಉಚ್ಚರಿಸಿದರೆ ಬೀಜವು ಮೊಳಕೆಯಾಗುತ್ತಿದೆಯಲ್ಲ ಎಂದು ಮಾಡಿ ತೋರಿಸಿ ಎಂದು ಹೇಳಲು ಹಾಗೆಯೇ ಮಾಡಿ ತೋರಿಸುತ್ತಾರೆ.
ಶ್ರೀಮಧ್ವಾಚಾರ್ಯರು 37 ಗ್ರಂಥಗಳನ್ನು ರಚಿಸಿದ್ದಾರೆ. ಇವರ ಗ್ರಂಥಗಳೆಲ್ಲವೂ ಸರ್ವಮೂಲ ಗ್ರಂಥಗಳು ಎಂದು ಕರೆಯಲ್ಪಡುತ್ತವೆ. ಒಮ್ಮೆ ಸಮುದ್ರ ತೀರದಲ್ಲಿ ಬಿರುಗಾಳಿಗೆ ಸಿಕ್ಕಿ ದಾರಿ ಕಾಣದೆ ತತ್ತರಿಸುತ್ತಿದ್ದ ನಾವೆಯೊಂದಕ್ಕೆ ತಮ್ಮ ಕಾವಿಶಾಟಿಯಿಂದ ದಾರಿ ತೋರಿಸಿ ಸುರಕ್ಷಿತವಾಗಿ ದಂಡೆ ಸೇರಲು ಸಹಾಯ ಮಾಡಲು ಆ ನೌಕಾಧಿಪತಿ ತನ್ನ ಕೃತಜ್ಞತೆಯನ್ನು ತೋರಲು ಅವರಿಗೆ ಮುತ್ತು ರತ್ನಗಳನ್ನು ಕೊಡಲು ಬಂದಾಗ ಅವೆಲ್ಲವನ್ನೂ ನಿರಾಕರಿಸಿ ಹಡಗಿನಲ್ಲಿ ಎರಡೂ ಕಡೆ ಭಾರಕ್ಕಾಗಿ ಇಟ್ಟಿದ್ದ ಗೋಪಿಚಂದನದ ಗೆಡ್ಡೆಗಳನ್ನು ಮಾತ್ರ ಕೇಳಿ ಪಡೆದುಕೊಳ್ಳುತ್ತಾರೆ. ಅವುಗಳನ್ನು ಒಡೆದಾಗ ಒಂದರಿಂದ ಕಡಗೋಲು ಕೃಷ್ಣನು, ಮತ್ತೊಂದರಲ್ಲಿ ಬಲರಾಮ ದೇವರ ವಿಗ್ರಹಗಳು ದೊರಕುತ್ತವೆ. ಆ ಶ್ರೀಕೃಷ್ಣರನ್ನೇ ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವರ ಪೂಜೆಗಾಗಿ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಇಂದಿಗೂ ಆ ಮಠಾಧಿಪತಿಗಳೇ ಪರ್ಯಾಯವಾಗಿ ಎರಡೆರಡು ವರ್ಷಗಳು ಶ್ರೀಕೃಷ್ಣನ ಪೂಜೆಯನ್ನು ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಒಮ್ಮೆ ಶ್ರೀಮಧ್ವರು ಬದರೀಕಾಶ್ರಮಕ್ಕೆ ಹೋಗಿದ್ದಾಗ ಶ್ರೀ ವೇದವ್ಯಾಸರು ತಮ್ಮ ಮುಷ್ಟಿಗಳಲ್ಲಿ ಮರಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವರಿಗೆ ಕೊಡಲು ಅವು ಗಟ್ಟಿಯಾಗಿ ಕಲ್ಲುಗಳಾಗುತ್ತವೆ. ವ್ಯಾಸಮುಷ್ಟಿ ಎಂದು ಪ್ರಸಿದ್ಧವಾಗಿರುವ ಈ ಶಿಲೆಗಳು ಇಂದಿಗೂ ಪೂಜೆಗೊಳ್ಳುತ್ತಿವೆ ಎನ್ನುವುದೊಂದು ವಿಶೇಷ. ಇವುಗಳಲ್ಲಿ ಒಂದು ಇಂದಿಗೂ ಮಂತ್ರಾಲಯ ಶ್ರೀ ರಾಘವೇಂದ್ರ ಮಠದಲ್ಲಿ ಪೂಜೆಗೊಳ್ಳುತ್ತಿದೆ ಎನ್ನುವುದೂ ಕೂಡ ಇನ್ನೊಂದು ವಿಶೇಷ. ಶ್ರೀ ಮಧ್ವಾಚಾರ್ಯರು ಇಷ್ಟೊಂದು ವೈರಾಗ್ಯದೊಡನೆ ವೀರಧೀರವಾಗಿ ಜ್ಞಾನಿಗಳಾಗಿ ಇರುವುದಕ್ಕೆ ಕಾರಣ ಶ್ರೀ ಮಧ್ವಾಚಾರ್ಯರು ಶ್ರೀ ವಾಯುದೇವರ ಅವತಾರವಾಗಿರುವುದೇ. ಹೌದು, ವಾಯುದೇವರು 3 ಅವತಾರಗಳನ್ನು ತಾಳಿದರು. ಹನುಮ, ಭೀಮ, ಮಧ್ವ ಎನ್ನುವುದೇ ಆ 3 ಅವತಾರಗಳು. ಇದೇ ವಾಯುದೇವರೇ ಶಂಕುಕರ್ಣರು ಬ್ರಹ್ಮದೇವರಿಂದ ಶಾಪಗ್ರಸ್ತರಾದಾಗ ಚಲಿತನಾಗಬೇಡ ಶಂಕುಕರ್ಣ ಎಂದು ಹೇಳಿ ನಿನ್ನ ಭೂಲೋಕದಲ್ಲಿ ಧರ್ಮವನ್ನು ನೆಲೆಸುವುದಕ್ಕೆ, ದೈವಭಕ್ತಿಯನ್ನು ಪ್ರಸರಿಸುವುದಕ್ಕೆ ಶಾಪವನ್ನು ಪಡೆದುಕೊಂಡಿದ್ದೀಯೇ ಎಂದು ಹೇಳಿದ್ದಕ್ಕೆ ತಕ್ಕಂತೆ ಶಂಕುಕರ್ಣರು ಆ ಪ್ರಹ್ಲಾದರಾಗಿ, ಶ್ರೀ ವ್ಯಾಸರಾಜರಾಗಿ, ಶ್ರೀ ರಾಘವೇಂದ್ರರಾಗಿ ಅವತರಿಸಿದರು. ಅದು ಈ ಮೊದಲೇ ನಾವು ಕಂಡಿದ್ದೇವೆ. ಶ್ರೀ ವಾಯುದೇವರು ಹನುಮಾವತಾರದಲ್ಲಿ ಶ್ರೀರಾಮನ ಸೇವೆ ಮಾಡಿದರು, ಭೀಮಾವತಾರದಲ್ಲಿ ಶ್ರೀಕೃಷ್ಣನ ಸೇವೆ ಮಾಡಿದರು, ಶ್ರೀ ಮಧ್ವಾವತಾರದಲ್ಲಿ ಶ್ರೀ ವೇದವ್ಯಾಸರ ಸೇವೆ ಮಾಡಿದರು. ಭೀಮನಂತೆಯೇ ಏನನ್ನಾದರೂ ತಿಂದು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಶ್ರೀ ಮಧ್ವಾಚಾರ್ಯರಿಗಿತ್ತು. ಹನುಮಂತನಂತೆ ಸದೃಢರಾಗಿಯೂ ಅನಾಯಾಸವಾಗಿಯೂ ಯಾವ ಕಾರ್ಯವನ್ನಾದರೂ ಸಾಧಿಸುವ ಶಕ್ತಿಯನ್ನು ಶ್ರೀ ಮಧ್ವಾಚಾರ್ಯರು ಹೊಂದಿದ್ದರು. ಈ ರೀತಿ ಬರೆಯುತ್ತಾ ಹೋದರೆ ಒಂದು ದೊಡ್ಡ ಪಟ್ಟಿಯನ್ನೇ ಮಾಡಿಕೊಳ್ಳಬಹುದು.
ಶ್ರೀ ತ್ರಿವಿಕ್ರಮಾಚಾರ್ಯ ಪಂಡಿತರು ಹನುಮ, ಭೀಮ, ಮಧ್ವ ಈ ಮೂರೂ ಅವತಾರಗಳ ಮಹಿಮೆಗಳನ್ನು ವಿವರಿಸಿ ವಾಯುದೇವರ ಹಿರಿಮೆಯನ್ನು ಸಾರುವ ವಾಯುಸ್ತುತಿಯನ್ನು ರಚಿಸಿದರು. ಇದಕ್ಕೆ ಮೊದಲಿಗೂ ಕೊನೆಯಲ್ಲಿಯೂ ಸಂಪುಟಾಕಾರವಾಗಿ ಪಾರಾಯಣ ಮಾಡುವಂತೆ ಶ್ರೀಮಧ್ವರು ಶ್ರೀ ನರಸಿಂಹ ಕಸ್ತುತಿಯನ್ನು ರಚಿಸಿದ್ದರಿಂದ ಅದು ಶ್ರೀ ಹರಿವಾಯುಸ್ತುತಿ ಎಂದು ಕರೆಯಲ್ಪಡುತ್ತದೆ. ಶ್ರೀ ತ್ರಿವಿಕ್ರಮಾಚಾರ್ಯ ಪಂಡಿತರ ಪುತ್ರರೇ ಶ್ರೀ ನಾರಾಯಣ ಪಂಡಿತಾಚಾರ್ಯರು. ಅವರು ಶ್ರೀ ಮಧ್ವಾಚಾರ್ಯರ ಸಮಕಾಲೀನರಾಗಿದ್ದು ಅವರೊಡನೆಯೇ ಇದ್ದು ಶ್ರೀ ಶ್ರೀ ಮಧ್ವರ ಚರಿತ್ರೆಯನ್ನು ಸುಮಧ್ವಜಯ ಎಂಬ ಹೆಸರಿನಿಂದ ರಚಿಸಿದರು. ಸುಮಧ್ವ ವಿಜಯ. ಆದ್ದರಿಂದಲೇ ಶ್ರೀ ರಾಘವೇಂದ್ರರೊಡನೆಯೇ ಇದ್ದುಕೊಂಡು ಮಹಾಕವಿ ಶ್ರೀ ನಾರಾಯಣಾಚಾರ್ಯರು ರಚಿಸಿದ ಶ್ರೀ ರಾಘವೇಂದ್ರ ವಿಜಯವು ಸುಮಧ್ವ ವಿಜಯದಂತೆಯೇ ಇಂದಿಗೂ ಕೀರ್ತಿಶಾಲಿಯಾಗಿ ಬೆಳಗುತ್ತಿದೆ. ಶ್ರೀ ರಾಘವೇಂದ್ರರ ಚರಿತ್ರೆಗೆ ಶ್ರೀ ರಾಘವೇಂದ್ರ ವಿಜಯವೇ ಹೇಗೆ ಮೂಲ ಆಧಾರವೋ ಅದೇ ರೀತಿ ಶ್ರೀ ಮಧ್ವರ ಚರಿತ್ರೆಗೆ ಶ್ರೀ ಸುಮಧ್ವ ವಿಜಯವೇ ಮೂಲ ಆಧಾರ. ಇದರಲ್ಲಿ 16 ಅಧ್ಯಾಯಗಳಿವೆ. ಇಷ್ಟೊಂದು ಕೀರ್ತಿವಂತರಾಗಿಯೂ ಹೊಗಳಲ್ಪಟ್ಟವರೂ ಆದ ಶ್ರೀ ಮಧ್ವಾಚಾರ್ಯರು ಪಿಂಗಳನಾಮ ಸಂವತ್ಸರದ ಉತ್ತರಾಯಣ ಮಾಘಮಾಸ ಶುದ್ಧ ನವಮಿಯಂದು ಬದರೀಕಾಶ್ರಮಕ್ಕೆ ಹೋಗಲು ತೀರ್ಮಾನಿಸಿದರು. ಅನಂತೇಶ್ವರ ದೇವಾಲಯದಲ್ಲಿ ಐತೇರ ಭಾಷ್ಯವನ್ನು ವಿವರಿಸುತ್ತಿದ್ದಾಗ ಅವರ ವಿವರಣೆಗಳನ್ನು ಕೇಳುತ್ತಿದ್ದ ದೇವತೆಗಳು ಆಕಾಶದಿಂದ ಪುಷ್ಪವೃಷ್ಟಿಯನ್ನು ಸುರಿಸಿದರು. ಸ್ವಲ್ಪ ಸ್ವಲ್ಪವಾಗಿ ವಿಧ ವಿಧವಾದ ಹೂಗಳು ಬಿದ್ದು ಶ್ರೀಮಧ್ವಾಚಾರ್ಯರೇ ಮುಳುಗಿ ಹೋಗುವಷ್ಟು ದೊಡ್ಡ ರಾಶಿಯಾಯಿತು. ಹಲವು ಸಮಯವಾದರೂ ಆ ಹೂರಾಶಿಯೊಳಗಿಂದ ಶ್ರೀಮಧ್ವರು ಹೊರಬರದಿರಲು ಹಲವು ಶಿಷ್ಯರು ಹೂಗಳನ್ನು ಸರಿಸಿ ನೋಡಲು ಅಲ್ಲಿ ಮಧ್ವಾಚಾರ್ಯರಿರಲಿಲ್ಲ. ಅವರು ಎಲ್ಲಿಗೆ ಹೋದರು, ಹೇಗೆ ಹೋದರು? ಮಗುವಾಗಿದ್ದಾಗಲೇ ತಾಯಿ ಕರೆದ ಕೂಡಲೇ ಗುಡ್ಡದ ಮೇಲಿದ್ದವರು ಕೂಡಲೇ ತಾಯಿಯ ಮುಂದೆ ಪ್ರತ್ಯಕ್ಷರಾದರಲ್ಲವೇ? ಅದೇ ರೀತಿ ಹೂರಾಶಿಯಲ್ಲಿದ್ದವರು ಬದರೀಕಾಶ್ರಮವನ್ನು ಸೇರಿದ್ದರು. ಶ್ರೀಮನ್ ಮಧ್ವಾಚಾರ್ಯರು ಬದರೀಕಾಶ್ರಮವಾಸಿಗಳಾದ ದಿನವನ್ನೇ ನಾವು ಶ್ರೀ ಮಧ್ವನವಮಿ ಎಂದು ಆಚರಿಸುತ್ತೇವೆ. ಶ್ರೀ ರಾಘವೇಂದ್ರರ ಬೃಂದಾವನ ಪ್ರವೇಶ, ಶ್ರೀಮಧ್ವರ ಬದರೀಕಾಶ್ರಮ ಪ್ರವೇಶ. ಬದರೀಕಾಶ್ರಮ ಎಂದರೆ ಈಗ ಎಲ್ಲರೂ ತೀರ್ಥಯಾತ್ರೆ ಹೋಗುವ ಬದರೀನಾಥ್ ಅಲ್ಲ, ಅದಕ್ಕಿಂತಲೂ ಇನ್ನೂ ಮೇಲಿರುವ ಮೇಲುಬದರಿಯಲ್ಲಿಯೇ ಶ್ರೀಮಧ್ವರು ಶ್ರೀ ವೇದವ್ಯಾಸರೊಡನೆ ವಾಸಿಸುತ್ತಿರುವುದು ಎಂದು ನಂಬಲ್ಪಟ್ಟಿರುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಷ್ಟೊಂದು ಅಗಾಧವಾದ ಅದ್ಭುತ ಶಕ್ತಿಗಳನ್ನು ಹೊಂದಿ ಇಂದಿಗೂ ಜೀವಂತವಾಗಿದ್ದಿರಬಲ್ಲರು. ಅವರು ಅನುಷ್ಠಾನ ಮಾಡಿಕೊಂಡು ಬಂದಂತಹ ಶ್ರೀ ಮಧ್ವಾಚಾರ್ಯರ ಬೋಧನೆಗಳು, ಅವರ ಕೃಪಾದೃಷ್ಟಿ ಹಾಗೂ ಹರಿಸರ್ವೋತ್ತಮ ವಾಯುಜೀವೋತ್ತಮ ಎಂಬ ತತ್ವಗಳೇ ಕಾರಣ.
ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನುಷ್ಠಾನ ಮಾಡಿಕೊಂಡು ಬರುವ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ ಬೋಧನೆಗಳು ಉನ್ನತವಾದವು ಮತ್ತು ಸರಳವಾದವು. ದ್ವೈತ ಮತ ಸಿದ್ಧಾಂತಗಳ ಬಗ್ಗೆ, ಶ್ರೀಮಧ್ವಾಚಾರ್ಯರ ಬಗ್ಗೆ ನಾವು ಇನ್ನೊಂದು ಪುಸ್ತಕದಲ್ಲಿ ತಿಳಿದುಕೊಳ್ಳಬಹುದು, ಅಂದರೆ ಮುಂದಿನ ಪುಟಗಳಲ್ಲಿ ತಿಳಿದುಕೊಳ್ಳಬಹುದು. ದ್ವೈತ ಸಿದ್ಧಾಂತದ ಮುಖ್ಯ ಸಾರಾಂಶಗಳು: ಮೊದಲನೆಯದಾಗಿ ಹರಿ ಸರ್ವೋತ್ತಮ, ವಾಯುಜೀವೋತ್ತಮ. ಎರಡನೆಯದಾಗಿ ಜಗತ್ತು ಸತ್ಯ. ಮೂರನೆಯದು ಪರಮಾತ್ಮ, ಜೀವ, ಜಡ ಈ ಮೂರರಲ್ಲೂ ಭೇದ. ಈ ಮೂರರೊಳಗೆ ಇರುವ ಪಂಚಭೇದಗಳು ಅವುಗಳೆಂದರೆ, ಅದರಲ್ಲಿ ಮೊದಲನೆಯದಾಗಿ ಪರಮಾತ್ಮನಿಗೂ ಜೀವಾತ್ಮನಿಗೂ ಇರುವಂತಹ ಭೇದಗಳು, ಪರಮಾತ್ಮನಿಗೂ ಜಡಗಳಿಗೂ ಇರುವ ಭೇದಗಳು, ಜೀವಾತ್ಮನಿಗೂ ಜಡಗಳಿಗೂ ಇರುವ ಭೇದಗಳು, ಜೀವರುಗಳಲ್ಲಿಯ ಭೇದಗಳು, ಜಡಗಳಲ್ಲಿರುವ ಭೇದಗಳು. ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪೆಯು ಒಂದೊಂದು ಮಹಿಮೆಗಳು ನಮ್ಮನ್ನು ಭಕ್ತಿ ಪರವಶತೆಯಲ್ಲಿ ಮುಳುಗಿಸಿ ಬಿಡುತ್ತವೆ, ಒಳ್ಳೆಯ ದಾರಿಯಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತವೆ, ಒಳ್ಳೆಯದೇ ದೊರಕುವಂತೆ ಮಾಡುತ್ತದೆ. ಈ ರೀತಿ ಇರುವ ಪುಣ್ಯಕರವಾದಂತಹ ಪುನೀತವಾದ ಶ್ರೀ ರಾಘವೇಂದ್ರರ ಮಹಿಮೆಗಳಲ್ಲಿ ಮುಳುಗಿ ನಮ್ಮ ಕಷ್ಟಗಳೆಲ್ಲವನ್ನೂ ತೊಡೆದು ಹಾಕಿ ಸುಖವಾದ ಬಾಳ್ವೆಯನ್ನು ನೀಡುವಂತೆ ಪ್ರಾರ್ಥಿಸಿಕೊಂಡು ನಿಮ್ಮೆಲ್ಲರನ್ನೂ ಕೂಡ ಮುಂದಿನ ಅಧ್ಯಾಯಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಮುಂದಿನ ಅಧ್ಯಾಯ ವೆಂಕಟೇಶ ತೋರಿದ ಬೃಂದಾರಣ್ಯ. ಮುಂದಿನ ವಿಡಿಯೋದಲ್ಲಿ ಈ ಒಂದು ಅಧ್ಯಾಯ 16 ನಿಮಗೆ ತಿಳಿಸ್ಕೊಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.